Indian TV ಸವಿಸ್ತಾರವಾಗಿ ವರದಿ, ಸರಣಿ ವರದಿಗಳನ್ನ ಮಾಡಲಿದೆ.
ಹೊರಗಡೆ ಯೂರಿನ್ ಪಾಸ್ ಮಾಡ್ತಾ ಇದ್ದೀವಿ.
ಹೆಣ್ಮಕ್ಳದ್ದು ಮಹಿಳೆಯರಿಗೆಲ್ಲಾದ್ರೆ ಹೆಂಗೆ ಅಂತ, ಈಗ ಹೆಣ್ಮಕ್ಳು ಬಂದ್ರು ಹಿಂಗೇನೋ ಮಾಡ್ಬಿಟ್ಟೋದ್ರೆ ಹೆಣ್ಮಕ್ಳದಾದ್ರೆ ಏನು ಕತೆ ಅಂತ. ದೇಶದಲ್ಲಿಯೇ ನಂಬರ್ 1 ಸ್ವಚ್ಛ ನಗರಿ ಅಂತ ಖ್ಯಾತಿ ಪಡೆದಿದ್ದಂತಹ ಮೈಸೂರು ದಿನೇ ದಿನೇ ಮೂಲ ಸೌಲಭ್ಯ, ಕನಿಷ್ಠ ಶೌಚಾಲಯದ ಸೌಲಭ್ಯಗಳನ್ನು ಕೂಡ ನೀಡದೆ ಹಸಿಚುತ್ವದ ಕಡೆಗೆ ಮುಖ ಮಾಡ್ತಾ ಇದೆ. ನೋಡಿ, ಇದು ನಾನಿರುವಂತಹದ್ದೀಗ ತಪೋನಂದನ ಪಾರ್ಕ್, ಕುವೆಂಪು ನಗರದಲ್ಲಿ, JSS ಲಾ ಕಾಲೇಜಿನ ಹಿಂಭಾಗ, ವಾರ್ಡ್ ನಂಬರ್ 18, ಕುವೆಂಪು ನಗರದಲ್ಲಿ. ಇದನ್ನ 2014-15ನೇ ಸಾಲಿನಲ್ಲಿ ಈ ಶೌಚಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ನಮ್ಮದೇ ದುಡ್ಡು, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂಥದ್ದು ಇದು. ಇದೊಂದೇ ಅಲ್ಲ, ಮೈಸೂರಿನ ಬಹುತೇಕ ಎಲ್ಲ ಕಡೆಯಲ್ಲೂ ಕೂಡ ಶೌಚಾಲಯಗಳ ನಿರ್ಮಾಣ ಆಗಿದ್ರು ಕೂಡ ಅವುಗಳ ನಿರ್ವಹಣೆ ಆಗ್ತಾ ಇಲ್ಲ, ಅವು ಓಪನ್ ಆಗಿ ಸಾರ್ವಜನಿಕರಿಗೆ ಸೇವೆ ಒದಗಿಸ್ತಾ ಇಲ್ಲ. ಇದರಿಂದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಅಕ್ಕಪಕ್ಕದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಈ ಶೌಚಾಲಯ ಮುಚ್ಚಿದ್ರಿಂದಾಗಿ ಎಲ್ಲರೂ ಏನಂತಂದ್ರೆ ಸಾರ್ವಜನಿಕರು ಪಕ್ಕದಲ್ಲಿರುವಂತಹ ಈ ನೋಡಿ ಇಲ್ಲಿ ಹೆಂಗೆಲ್ಲ ಬಳಸಿ ಹೆಂಗೆ ಗಲೀಜಾಗಿದೆ. ಇದು ಮೈಸೂರಿನ ಒಂದು ವ್ಯವಸ್ಥೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕಟ್ಟಿದಂತಹ ಶೌಚಾಲಯಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದೆ, ಈಗ ಸಹಜವಾಗಿ ಸಾರ್ವಜನಿಕರು ಬರ್ತಾರೆ, ಅವ್ರಿಗೆ ಬಳಸಬೇಕು ಅಂದ್ರೆ ಶೌಚಾಲಯ ಇಲ್ಲ ಅಂತ ಹೇಳಿದಾಗ ಏನು ಮಾಡ್ತಾರೆ? ಇದೇ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಹಿಂಗಾಗ್ತಾ ಹೋದ್ರೆ ಸ್ವಚ್ಛ ನಗರಿ ಅಂತ ಖ್ಯಾತಿ ಗಳಿಸಿದಂತಹ ಮೈಸೂರು ಹೆಂಗೆ ಸ್ವಚ್ಛ ನಗರಿಯಾಗಿ ಉಳ್ಕೊಳ್ಳುತ್ತೆ? ನಂಬರ್ 1 ಇದ್ದಂಥದ್ದು ನಂಬರ್ 2, ನಂಬರ್ 3, ನಂಬರ್ 4 ಹೀಗೆ ಇಳಿತಾನೆ ಹೋಗ್ತಾ ಇದೆ. ಆ ಒಂದು ಸ್ವಚ್ಛ ನಗರಿಯನ್ನು ಒಪ್ಪಟ್ಟ ಕಳ್ಕೊಂಡಿದೀವಿ ನಾವೀಗ ಆಲ್ರೆಡಿ. ಇದಕ್ಕೆ ಸಂಬಂಧಪಟ್ಟಾಗ ನಾನು ಇಲ್ಲಿ ಸಾರ್ವಜನಿಕರನ್ನ ಮಾತಾಡಿಸ್ತೀನಿ. ಸರ್, ಈಗ ಇಲ್ಲಿ ಶೌಚಾಲಯ ನಿರ್ಮಾಣ ಆಗಿದೆ, ಬಟ್ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ, ಓಪನ್ ಆಗಿಲ್ಲ. ಹಿಂಗಾದಾಗ ಸಾರ್ವಜನಿಕರು ಏನ್ ಮಾಡಬೇಕು?
ಸರ್, ಈಗ ಅನಿವಾರ್ಯವಾಗಿ ನಾವು ನೋಡಿ ವ್ಯವಸ್ಥೆ ಇಲ್ಲದೇ ನಾವು ಇಲ್ಲೇ ಒಟ್ಟಿನಲ್ಲಿ ಇದು ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ.
ಹೊರಗಡೆ ಯೂರಿನ್ ಪಾಸ್ ಮಾಡ್ಬಿಟ್ಟು ಹೋಗ್ತಾ ಇದೀರಿ.
ನಾವು ಹೊರಗಡೆ ಯೂರಿನ್ ಪಾಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರು ಇಲ್ಲ ನೋಡಿ, ಒಂದು ತಿಂಗಳಾಯಿತು, ಒಂದು ತಿಂಗಳಿಂದನೂ ಓಪನ್ ಮಾಡ್ತಾ ಇಲ್ಲ. ಏನು ಮಾಡಬೇಕು ಹೇಳಿ? ಈಗ ಹಿಂಗೆ ತೊಂದರೆ, ಈಗ ಸರಿಯಾಗಿ ನೋಡಿ, ಅದಕ್ಕೆ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ರು ಏನು ಒಟ್ಟನ್ನ ಸರಿಯಾಗಿ ಒಂದು ಇದೇ ಮಾಡ್ತಾ ಇಲ್ಲ ಅವ್ರನ್ನ.
ಈಗ ನೀವು ಮೈಸೂರು ಸ್ವಚ್ಛವಾಗಿರ್ಬೇಕು ಅನ್ನೋ ಆಸೆ ನಿಮಗೂ ಕೂಡ ಇದೆ, ಹಾಗಾಗಿ ನೀವು ಶೌಚಾಲಯನ ಹುಡ್ಕೊಂಡು ಬಂದಿದ್ದೀರಿ.
ಹೌದು ಹೌದು, ಈಗ ಶೌಚಾಲಯ ಇದ್ದರೆ ನಾವು ಅಲ್ಲಿಗೆ ನೋಡಿ ಇಲ್ಲೆಲ್ಲ ಹೊರಗಡೆ ಹೋಗೋದೇ ಇಲ್ಲ.
ಶೌಚಾಲಯ ಓಪನ್ ಇಲ್ಲ.
ಶೌಚಾಲಯ ಇಲ್ಲದಿರೋದ್ರಿಂದ ಅನಿವಾರ್ಯವಾಗಿ ಇಲ್ಲಿ ಹೋಗ್ತಾ ಇದ್ದೀವಿ ಸರ್. ಈಗ ಇನ್ನು ಹೊರಗಡೆ ಇನ್ನು ಅಲ್ಲಿ ಇನ್ನೆಲ್ಲೂ ಜಾಗ ಸಿಗಲ್ಲ. ಅದಕ್ಕಾಗಿ ನೋಡಿ ನಮ್ಮದೇ ಅದು ಒಂದು ಇದು ಮಾಡಿದ್ರು ನಮ್ಗೆ ಅನುಕೂಲ ಇಲ್ಲ ಅಂದಮೇಲೆ ಏನು ಮಾಡ್ಬೇಕು ಹೇಳಿ?
ನಮ್ಮದೇ ತೆರಿಗೆ ಹಣದಲ್ಲಿ ಹಿಂಗೆಲ್ಲ ಮಾಡಿದ್ರು ಅನುಕೂಲ ಸ್ವಲ್ಪ ಕಲ್ಪಿಸ್ತಾ ಇಲ್ಲ.
ನಮ್ಮದೇ ತೆರಿಗೆ ಹಣದಲ್ಲಿ ಇಷ್ಟೆಲ್ಲ ಅನುಕೂಲ ಇಲ್ಲ. ನಮ್ಮದೇ ತೆರಿಗೆ ಹಣ ಇದ್ದಿದ್ರು ನಮಗೆ ಅನುಕೂಲ ಕಲ್ಪಿಸ್ತಾ ಇಲ್ಲ. ಏನು ಮಾಡಬೇಕು? ಸರ್ಕಾರ ದೂರ್ಬೇಕು ಹೇಳಿ. ಈಗ ಅವ್ರು ಸರಿಯಾದ ರೀತಿ ನೋಡಿ ಒಟ್ಟ ಕ್ರಮ ತಗೋಬೇಕು. ಇದ್ರ ಬಗ್ಗೆ ಏನಾರ ಮಾಡಿ ಒಂದು ಇದು ಮಾಡಬೇಕು ನಮಗೆ.
ಅಲ್ಲ, ಈಗ ಹೆಣ್ಮಕ್ಳದ್ದು ಮಹಿಳೆಯರಿಗೆಲ್ಲಾದ್ರೆ ಹೆಂಗೆ ಅಂತ, ಈಗ ಹೆಣ್ಮಕ್ಳು ಬಂದ್ರು ಹಿಂಗೇನೋ ಮಾಡ್ಬಿಟ್ಟೋದ್ರೆ ಹೆಣ್ಮಕ್ಳದಾದ್ರೆ ಏನು ಕತೆ ಅಂತ.
ಅವ್ರಿಗೆ ಇನ್ನೂ ತೊಂದರೆನೇ ಸರ್, ಪಾಪ ಹೇಳ್ಕೊಳ್ಳಲ್ಲ. ನಾವಾದ್ರೂ ನೋಡಿ ಈಗ ಓಪನ್ ಆಗಿ ಒಂದು ಇದು ಮಾಡ್ಬಿಟ್ಟು ಹೊಟ್ಟೋಗ್ಬಿಡ್ತೀವಿ, ಎಲ್ಲೋ ಅಲ್ಲಿ ಇಲ್ಲಿ ಒಂದು ಇದು ಮಾಡ್ಬಿಡ್ತೀವಿ. ಹೆಣ್ಮಕ್ಳಿಗಂತೂ ಇನ್ನೂ ಒಟ್ಟಿನ ಹೇಳ್ತೀರ್ದು ಅವರು ಒಟ್ಟಿನಲ್ಲಿ ಮಧ್ಯದಲ್ಲಿ ಇನ್ನೆಲ್ಲೆಲ್ಲೋ ಹೋಗ್ಬೇಕು ಪಾಪ ಮೂರಿಗೆ. ಈಗ ಇಲ್ಲಾದ್ರೂ ನೋಡಿ ಸಿಟಿಲೇ ಹಿಂಗಾದ್ಮೇಲೆ ಇನ್ನು ಹಳ್ಳಿ ಕಡೆ ಇನ್ನು ಹೆಂಗೆ ಹೇಳಿ? ಹಾಂ, ಭಾರಿ ತೊಂದರೆ ಇದೆ ಸರ್ ಮಾತ್ರ. ಇದಂತೂ ಆದಷ್ಟು ಬೇಗ ಒಂದು ಇದು ಮಾಡಿಸಿ ಒಟ್ಟಿನಲ್ಲಿ ಮಾತ್ರ.
ಒಂದ್ ಕಡೆ ಶೌಚಾಲಯ ಇಲ್ಲ ಅಂದ್ರೂ ಕಷ್ಟ, ಶೌಚಾಲಯ ಕಟ್ಟಿದ್ರು ಕೂಡ ಇವರು ನಿರ್ವಹಣೆ ಮಾಡ್ತಾ ಇಲ್ಲ ಅಂದ್ರೆ.
ಹೌದು ಹೌದು, ನೋಡಿ ಇದ್ರು ನಿರ್ವಹಣೆ ಸರಿಯಾಗಿ ಮಾಡ್ತಾ ಇಲ್ಲ ಸರಿಯಾಗಿ. ನೋಡಿ ಈಗ ಅವ್ರಿಗೆ ಅನುಕೂಲ ಇಲ್ಲ ಅಂದ್ರೆ ಹೇಳ್ಬೋದು, ಯಾವುದೇ ಸರ್ಕಾರ ಬಂದ್ರೂ ನೋಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾರೆ. ಆದರೂ ಅವ್ರು ಸರಿಯಾದ ರೀತಿ ಒಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಈಗ ಪಬ್ಲಿಕ್ಕು ಏನೋ ಸಾರ್ವಜನಿಕರು ದುಡ್ಡು ಕೊಡ್ತಾ ಇಲ್ಲ, ಅವ್ರಿಗೆ ಏನೋ ಒಂದು ಇದು ಮಾಡ್ತಾ ಇಲ್ಲ ಅಂದ್ರೆ ಏನೋ ಅನ್ಬೋದು. ಅವ್ರು 5 ರೂಪಾಯಿ 10 ರೂಪಾಯಿ ಕೊಡ್ತಾರೆ ನೋಡಿ, ಒಂದು ಒಟ್ಟು ಯೂರಿನ್ ಪಾಸ್ ಮಾಡಿದ್ರೆ 5 ರೂಪಾಯಿ, ಟಾಯ್ಲೆಟ್ಸ್ ಮಾಡಿದ್ರೆ 10 ರೂಪಾಯಿ ಕೊಡ್ತಾರೆ. ಅಂಥದ್ರಲ್ಲಿ ಅವ್ರು ಸರಿಯಾಗಿ ಒಟ್ಟು ವರ್ಕ್ ಮಾಡ್ತಾ ಇಲ್ಲ.
ಅಂದ್ರೆ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳ್ತಿದ್ದಾರೆ.
ಹೌದು ಸರ್, ಯಾರು ಈಗ ಬೇಕು ಅಂತಲೇ ಕಣ್ಣು ಮುಚ್ಕೊ ಕೂತಿದ್ದಾರೆ, ಬೇಕು ಅಂತಲೇ ಕಣ್ಣು ಮುಚ್ಕೊ ಕೂತಿದ್ದಾರೆ. ಯಾರು ಸರಿಯಾದ ರೀತಿಲಿ ಒಂದು ಇದು ಮಾಡ್ತಾ ಇಲ್ಲ. ಒಟ್ಟು ಅವ್ರ ಕೆಲಸನ ಅವ್ರು ಕರೆಕ್ಟಾಗಿ ಮಾಡಿದ್ರೆ ಎಲ್ಲ ಸರಿಯಾಗಿರ್ತದೆ.
ಎಸ್, ಇದು ಸ್ಥಳೀಯರ ಅಭಿಪ್ರಾಯ. ನೋಡಿ, ಅವ್ರ ಕೆಲಸನವ್ರು ಕರೆಕ್ಟಾಗಿ ಮಾಡಿದ್ರೆ ಶೌಚಾಲಯವನ್ನ ಕಟ್ಟಿದ್ದಾರೆ, ಆದ್ರೆ ಅದನ್ನ ಸೂಕ್ತವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ನೋಡಿ, ಎಲ್ಲ ಬಿದ್ದಿದೆ ಈ ಶೌಚಾಲಯದ ಅಕ್ಕಪಕ್ಕ.
ಅವ್ರಿಗೇನು ಸರ್
ಈಗ ಇಲ್ಲಿ ನೋಡಿದು ಗಂಡಸರ ಶೌಚಾಲಯ, ಹೆಂಗಸರ ಶೌಚಾಲಯ. ಇದನ್ನು ಓಪನ್ ಮಾಡಿ ಯಾವ ಕಾಲ ಆಗಿದೆಯೋ. ಇದು ಹಿಂಗೆ ಬಿಟ್ರೆ ಇದು ಹೋಗುತ್ತಿದ್ದು, ಹಿಂಗೆ ಬಿಟ್ರೆ ಯಾವುದೇ ರೀತಿಯಾದಂತಹ ನಿರ್ವಹಣೆ ಇಲ್ಲದೆ ಬಿಟ್ರೆ ಮತ್ತೆ ಹೋಗುತ್ತೆ. ಸಾರ್ವಜನಿಕರ ಹಣ ಪೋಲ ಆಗ್ತಾ ಹೋಗೋದು.
ಯಾವ ಥರ ಒಂದು ಇದು ಮಾಡಿದ್ದಾರೆ
ಪಾಲಿಕೆ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ.
ಸಾಕ ಸರ್, ಬರ್ಬೋದಾ?
ವಾರ್ಡ್ ನಂಬರ್ 18 ಕುವೆಂಪು ನಗರ. ನೋಡಿ, ಇಲ್ಲಿ ಪಕ್ಕದಲ್ಲೂ ಕೂಡ ಇಲ್ಲುವೆ ಈ ಶೌಚಾಲಯದ ಎಡಬದಿ ಮತ್ತೆ ಬಲಬದಿ ಎರಡೂ ಕಡೆನೂ ಕೂಡ ಯಬ್ಬ ಗಬ್ಬೆಬ್ಸಿದೆ. ಅಂದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಹುಡ್ಕೊಂಡು ಬಂದಿರ್ತಾರೆ, ಇಲ್ಲಿ ಶೌಚಾಲಯ ಇದೆ ಅಂತ ಹೇಳಿ ಹುಡ್ಕೊಂಡು ಬಂದಿರ್ತಾರೆ. ಆದ್ರೆ ಇಲ್ಲಿ ಶೌಚಾಲಯ ಓಪನ್ ಆಗದೆ ಇರೋದ್ರಿಂದ ಅವರ ಅರ್ಜೆಂಟ್ ಇರುತ್ತೆ, ಇಲ್ಲೇ ಯೂರಿನ್ ಪಾಸ್ ಮಾಡಿ ಹೋಗಿರ್ತಾರೆ. ಏನ್ ಕತೆ ಅಂದ್ರೆ ಪಾಲಿಕೆ ಅಧಿಕಾರಿಗಳು, ಕಮಿಷನರು, ವಲಯಾಧಿಕಾರಿಗಳಿಗೆ ಯಾವುದೇ ರೀತಿ ಕಾರ್ಪೊರೇಟರ್ಗಳಿಲ್ಲ, ಅವ್ರ ಅಧಿಕಾರಾವಧಿ ಮುಗ್ದೋಗಿದೆ. ಅಧಿಕಾರಿಗಳು ಆಸ್ಥೆ ವಹಿಸಿ ಇದನ್ನ ಕಟ್ಟಿರೋ ಶೌಚಾಲಯಗಳನ್ನ, ಇದೊಂದು ಕುವೆಂಪು ನಗರದ ಕಥೆಯಲ್ಲ, ಬಹುತೇಕ ಮೈಸೂರಿನ ಸುಮಾರು 60 to 70% ಶೌಚಾಲಯಗಳ ಕತೆ ಇದೇ ಆಗಿದೆ. ಕಟ್ಟಿ ಎಲ್ಲವೂ ಆಗಿದ್ರು ಕೆಲವುಗಳಿಗೆ ಉದ್ಘಾಟನೆ ಭಾಗ್ಯವೇ ಸಿಕ್ಕಿಲ್ಲ. ಕಟ್ಟಿದ್ರು ಕೂಡ ಕೆಲವಾರು ಪಾರ್ಕ್ಗಳಲ್ಲಿ, ಈಗ ಜವರೇಗೌಡ ಪಾರ್ಕ್ನಲ್ಲಿ ಶೌಚಾಲಯ ನಿರ್ಮಾಣ ಆಗಿದೆ, ಅಲ್ಲಿ ಇನ್ನೂ ಅದಕ್ಕೆ ಉದ್ಘಾಟನೆ ಭಾಗ್ಯವೇ ಸಿಕ್ಕಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂಡಿಯನ್ ಟಿವಿ ಸರಣಿ ವರದಿಗಳನ್ನು ಮಾಡಲಿದೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಗಮನಕ್ಕೆ ತರಲಿದೆ. ಶೌಚಾಲಯ, ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಾಣ ಮಾಡುವುದು ಎಷ್ಟು ಮುಖ್ಯವೋ ಅದರ ನಿರ್ವಹಣೆ ಮಾಡುವುದು ಕೂಡ ಅಷ್ಟೇ ಮುಖ್ಯ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಆಗುತ್ತೆ. ಇದು ಹಿಂಗೆ ಬಿಟ್ಟರೆ ಇದು ಪಾಳು ಬಿದ್ದು ಮುಂದೊಂದು ದಿನ ಕುಸಿದು ಬೀಳೋ ಹಂತಕ್ಕೆ ತಲುಪುತ್ತೆ. ಮತ್ತೆ ಅವರು ಹೊಸದಾಗಿ ಶೌಚಾಲಯ ಕಟ್ಟಲಿಕ್ಕೆ ಮತ್ತೆ ಸಾರ್ವಜನಿಕರ ಹಣವನ್ನು ಪೋಲು ಮಾಡುವಂತಹದ್ದು. ಮೈಸೂರು ಮಹಾನಗರ ಪಾಲಿಕೆ ಸ್ವಚ್ಛತೆಗೆ ನಮ್ಮ ಆದ್ಯತೆ, ನಿಮ್ಮ ಸಹಕಾರದೊಂದಿಗೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ ದೊಡ್ಡದಾಗಿ. ಸುರೇಶ್ ರೈನಾ, ಅರುಣ್ ಜಾವಗಲ್ ಇವರು ರಾಯಭಾರಿಗಳಾಗಿ ಮಾಡಿದ್ದಾರೆ. ಅಂದ್ರೆ ಸಾರ್ವಜನಿಕರು ಸಹಕಾರ ಕೊಡ್ತಾ ಇದ್ದಾರೆ, ಆದರೆ ಮಹಾನಗರ ಪಾಲಿಕೆಯ ಸಹಕಾರವೇ ಇಲ್ಲ, ಸರಿಯಾದ ರೀತಿಯ ನಿರ್ವಹಣೆಯನ್ನೇ ಮಾಡ್ತಾ ಇಲ್ಲ. ಶೌಚಾಲಯ ಸ್ವಚ್ಛತೆಯೇ ಪ್ರಚಂಡ ಗೆಲುವು. ಇದೇನಾ ಇವ್ರ ಗೆಲುವು, ಇದೇನಾ ಇವ್ರು ನಿರ್ವಹಣೆ ಮಾಡುವಂತಹ ರೀತಿ? ಇದ್ರ ಬಗ್ಗೆ ಇಂಡಿಯನ್ ಟಿವಿ ಸವಿಸ್ತಾರವಾಗಿ ಸರಣಿ ವರದಿಗಳನ್ನು ಮಾಡಲಿದೆ. ಪ್ರತಿಯೊಂದು ಶೌಚಾಲಯ ಮೈಸೂರಿನಲ್ಲಿ ಏನು ನಿರ್ಮಾಣ ಆಗಿದೆ, ಆ ಶೌಚಾಲಯಗಳ ಸ್ಥಿತಿ ಹೇಗಿದೆ, ಅದರ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದಾರೆ ಅನ್ನುವುದರ ಪ್ರತಿಯೊಂದು ಮಾಹಿತಿಯನ್ನು ಸರಣಿ ವರದಿಗಳನ್ನು ಪ್ರಕಟಿಸಲಿದೆ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳ ಗಮನಕ್ಕೂ ತಂದು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಇಂಡಿಯನ್ ಟಿವಿ ಜನಪರವಾಗಿ ಕಾರ್ಯನಿರ್ವಹಿಸಲಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ GB Sargur, Indian TV Mysuru.